ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಮರ್ಪಿತವಾದಂಥ ಒಂದು ಸ್ಮಾರಕ ಏನು ಭೀಮ್ ಜನ್ಮಭೂಮಿ. ಇದು ಭಾರತದ ಮಧ್ಯಪ್ರದೇಶದ ಮೌನಲ್ಲಿದೆ. ಈಗ ಇದನ್ನು ಡಾಕ್ಟರ್ ಅಂಬೇಡ್ಕರ್ ನಗರ ಎಂದು ಕರೀತಾ ಕರೆಯಲಾಗಿದೆ. ಸೊ ಅಂಬೇಡ್ಕರ್ ಅವರು ಜನಿಸಿದಂತಹ ಒಂದು ಸ್ಥಳದಲ್ಲಿರ್ತಕ್ಕಂಥ ಸ್ಮಾರಕದ ಪುಷ್ಪ ಪ್ರತಿರೂಪವನ್ನು ನಾವು ಈ ಬಾರಿ ಗಾಜಿನ ಮನೆಯಲ್ಲಿ ಮಾಡಿದ್ದೇವೆ. ಸಾವಿರದ ಎಂಟುನೂರ ತೊಂಬತ್ತೊಂದರ ಹದಿನಾಲ್ಕನೇ ಏಪ್ರಿಲ್ನಲ್ಲಿ ಯುದ್ಧಕ್ಕೆ ಸಂಬಂಧಿಸಿದ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಅಂಬೇಡ್ಕರ್ ಅವರು ಜನಿಸಿದರು. ಈ ಸ್ಮಾರಕವನ್ನು ಅಂಬೇಡ್ಕರ್ ಅವರ ನೂರನೇ ಜನ್ಮದಿನದಂದು, ಅಂದರೆ ಹದಿನಾಲ್ಕನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಅಂದಿನ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾದಂಥ ಸುಂದರ್ಲಾಲ್ ಪಟ್ಟಾ ಅವರು ಉದ್ಘಾಟಿಸಿದರು. ಪ್ರತಿ ವರ್ಷ ಲಕ್ಷಾಂತರ ಅಂಬೇಡ್ಕರ್ ಅನುಯಾಯಿಗಳು, ಬೌದ್ಧರು ಮತ್ತು ಇತರ ಪ್ರವಾಸಿಗರು ವಿಶೇಷವಾಗಿ ಏಪ್ರಿಲ್ ಹದಿನಾಲ್ಕರಂದು ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ ಮತ್ತು ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಡಂಬರ ಮತ್ತು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಸೊ ಇಂತಹ ಒಂದು ವಿಶೇಷವಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮಸ್ಥಳದ ಸ್ಮಾರಕವನ್ನು ಲಕ್ಷಾಂತರ ಹೂಗಳಿಂದ ಒಂದು ಪರಿಕಲ್ಪನೆಯಾಗಿ ಹೊರತಂದಿರತಕ್ಕಂಥದ್ದು ಆ ಬಹಳ ಆಕರ್ಷಮಯವಾಗಿ ಮೂಡಿ ಬಂದಿದೆ. ಇದರಲ್ಲಿ ಪ್ರಮುಖವಾಗಿ ಗುಲಾಬಿ ಹೂಗಳು ಮತ್ತು ಸೇವಂತಿಗೆ ಹೂಗಳನ್ನು ಬಳಸಲಾಗಿದೆ. ಮತ್ತು ಜೊತೆಗೆ ಈ ಒಂದು ಸ್ಮಾರಕದ ಸುತ್ತಲೂ ಕೂಡ ಸುಮಾರು ಹದಿನಾರು ಜಾತಿಯ ವಿಶೇಷ ಬಗೆಯ ವಾರ್ಷಿಕ ಹೂಗಳನ್ನ ನಾವು ಬಳಸಿದ್ದೀವಿ. ಇಲ್ಲಿ ತಾವು ನೋಡ್ತಾ ಇರುವ ಹಾಗೆ ಊಟಿ ಕರ್ನಾಟಕ ಗಾರ್ಡನ್ನ ಏನು ಟ್ಯೂಬ್ರಸ್ ರೂಟೆಡ್ ಬೆಗೋನಿಯಾ, ಇದು ಶೀತವಲಯದ ಹೂಗಳು. ಸುಮಾರು ಆರು ಬಗೆಯ ಅತ್ಯಂತ ಆಕರ್ಷಣೀಯವಾದಂತಹ ಟ್ಯೂಬ್ರಸ್ ರೂಟೆಡ್ ಬೆಗೋನಿಯಾ ಹೂಗಳನ್ನು ಈ ಒಂದು ಸ ಏನು ಫ್ಲೋರಲ್ ರೆಪ್ಲಿಕಾದ ಆಜುಬಾಜಿನ ಸಿಂಗಾರಕ್ಕೆ ಬಳಸಲಾಗಿದೆ. ಹಾಗೆಯೇ ಏಳು ಬಗೆಯ ಆಕರ್ಷಕ ಸೇವಂತಿಗೆ ಹೂಗಳು, ಟೊರೇನಿಯಂ ಮತ್ತು ಒಂದು ಆಕರ್ಷಕ ಟೋಪಿಯರಿ ಗಿಡಗಳನ್ನು ಕೂಡ ಈ ವಿನ್ಯಾಸಕ್ಕೆ ಮತ್ ವಿನ್ಯಾಸವನ್ನು ಮಾಡಿರ್ತಕ್ಕಂಥದ್ದು ಒಟ್ಟಾರೆ ಪುಷ್ಪ ಪರಿಕಲ್ಪನೆಗೆ ಮತ್ತಷ್ಟು ಮೆರುಗನ್ನು ತಂದಿದೆ.